ಪರ ಬಂದು ಬಡವರ ಬಂದು ಇವತ್ತೇನು ಯಾವ್ಯಾವ ದೇವಸ್ಥಾನಗಳಿದೆ, ಯಾವ್ಯಾವುದು ಮಠಗಳಿದೆ, ಮಂದಿರಗಳಿದೆ, ಬಡ ಜನರು ಏನೇನಿದ್ದಾರೆ ಎಲ್ಲರಿಗೂ ಕೊಡಗೈ ದಾನಿ ಅಂತ ಹೆಸರು ಪಡ್ಕೊಂಡು ನಮ್ಮ ಅಣ್ಣವ್ರು ಏನು ಬಸವನಗುಡಿ, ಮಾಗಡಿ, ಹಳೆ ಮೈಸೂರು ಭಾಗದಲ್ಲಿ ಪ್ರಖ್ಯಾತರಾಗಿದ್ದಾರೆ. ಅವರ ಈ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಇವತ್ತೇನು ಇಲ್ಲಿ ನಮ್ಮ ಆಫೀಸಲ್ಲಿ ಕೇಕ್ ಮಾಡಿಸಿ ಅವರಿಗೆ ಒಂದು ಸನ್ಮಾನ ಗೌರವವನ್ನು ಏನು ಏರ್ಪಡಿಸಿದ್ದೀವಿ. ಭಗವಂತ ಅಣ್ಣಂಗೆ ಮುಂದಿನ ದಿನಗಳಲ್ಲಿ ಅಧಿಕಾರ, ಆಯುಸ್ಸು ಎರಡನ್ನು ಕೊಟ್ಟು ಹೆಚ್ಚಿನ ಇವಾಗ ಏನು ಸೇವೆ ಮಾಡ್ತಾ ಇದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಿ. ನಾವೆಲ್ಲ ಅವರ ಆದೇಶಗಳನ್ನ ಪಾಲಿಸ್ಕೊಂಡು ಅವ್ರ ಜೊತೆಯಲ್ಲಿ ಸದಾ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ. ಮತ್ತೊಮ್ಮೆ ನಮ್ಮ ಅಣ್ಣ ಬಾಗಣ್ಣ ಬಾಗೇಗೌಡರಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್?
ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಸಿಹಿ ಹಂಚಿಕೆ ಮತ್ತು ಹೂವು ಫಲಾಹಾರ ಎಲ್ಲ ಏನು ಅರೇಂಜ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಏನಂದರೆ ಅಣ್ಣ ಅವರ ಒಂದು ಅಭಿವೃದ್ಧಿನ ನಾವು ನೋಡಬೇಕು. ಅವರು ಇವ ಯಾವತ್ತೂ ಯಾವುದೇ ಒಂದು ಅಧಿಕಾರಕ್ಕಾಗಲಿ ಪಕ್ಷದಕ್ಕಾಗಲಿ ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಆದರೆ ಅವ್ರಿಗೆ ನಮ್ಮ ಪಕ್ಷದಲ್ಲಿ ಅನ್ಯಾಯ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ನಮ್ಮ ನಾಯಕರುಗಳೆಲ್ಲ ಸರಿ ಮಾಡ್ತಾರೆ. ಅಣ್ಣ ಅವ್ರಿಗೊಂದು ಅಧಿಕಾರ ಕೊಟ್ಟೇ ಕೊಡ್ತಾರೆ ಅನ್ನೋ ನಮ್ಮ ವಿಶ್ವಾಸ ಇದೆ. ಅಣ್ಣ ಅವ್ರಿಗೆ ಅಧಿಕಾರ ಕೊಡಿಸೋವರೆಗೂ ನಾವಂತೂ ಹೋರಾಟ ಮಾಡ್ತಾನೆ ಇರ್ತೀನಿ. ಅದು ಶತಸಿದ್ಧ ಅಂತ ನಾನು ಈ ಸಮಯದಲ್ಲಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಬಹಳ ಅಪಾರ ಅಭಿಮಾನಿಗಳೊಂದಿಗೆ ಹುಟ್ಟುಹಬ್ಬ ಆಚರಿಸ್ಕೊಂಡು ಹೆಚ್ಚು ಬೆಂಗಳೂರಿಂದ ಎಲ್ಲ ಕಡೆ ಬರ್ತಿದ್ದಾರೆ
ಈಗ ಹುಟ್ಟುಹಬ್ಬ ಅನ್ನೋದು ಮನುಷ್ಯನಿಗೆ ವರ್ಷಕ್ಕೊಂದ್ಸಾರಿ ಬರ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಬಸವನಗುಡಿ ಮತದಾರರು ನನಗೆ ಎರಡು ಸಾರಿ ಎರಡನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ತಿಮ್ಮೇಗೌಡರಾಗಲಿ ಇನ್ನೊಬ್ಬರಾಗಲಿ ಜನ ಇವತ್ತು ಬಂದಿರೋದು ಎಲ್ಲ ಜನ ಸೇರಿ ನನ್ನ ಅವತ್ತಿನ ಎರಡನೇ ಸ್ಥಾನದಲ್ಲಿ ತಂದಿಟ್ಟಿರೋದ್ರಿಂದ ನಾನು ಮುಂದೆ ಯಾವುದೇ ರೀತಿ ಎಲೆಕ್ಷನ್ಗೆ ಇಲ್ಲಿ ಕಂಟೆಸ್ಟ್ ಮಾಡೋದಿಲ್ಲ. ಅದು ತಿಮ್ಮೇಗೌಡರ ತ್ಯಾಗ ಹರಿದ್ಬಿಟ್ಟು ನಾನು ದಾರಿ ಎರ್ಕೊಡ್ಬೇಕು ಅಂತ ಹೇಳಿ ನಾನು ಅವತ್ತು ಹೇಳ್ತೀನಿ, ಇವತ್ತು ಅದೇ ಹೇಳ್ತಾ ಇದ್ದೀನಿ. ಮುಂದೇನಾದ್ರು ನಾನು ಇಲ್ಲದ ಅವಕಾಶ ಇದ್ರೂ ಆ ತಿಮ್ಮೇಗೌಡರ ದಾರಿ ಹಿಡ್ಕೊಟ್ಟು ಇವತ್ತು ಹುಟ್ಟುಹಬ್ಬದ ದಿವಸ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಸರ್.
ಇಲ್ಲ ಇಲ್ಲ, ಅಣ್ಣ
ಬಹಳ ಜನ
ಯಾ
ಏನೇ ಹೇಳಿದ್ರು ಅಣ್ಣ ಅವರೇ
ಬಹಳಷ್ಟು ಜನ ಕೂಗಿದೆ, ವಿಧಾನ ಪರಿಷತ್
ಯಾ
ನೆಕ್ಸ್ಟು ನಮಗೆ.
ವಿಧಾನ ಪರಿಷತ್
ಅವ್ರ
ಇಲ್ಲ,
ಸದಸ್ಯರಾದರೂ ಆಗ್ಬೇಕು
ಅಧಿಕಾರ ನಮ್ಗೆ ಅವ್ರು ಏನು ಮಾಡಬೇಕು ಅಂತಿದ್ದಾರೆ.
ವಿಧಾನ ಪರಿಷತ್ ಸದಸ್ಯರಾಗಲಿ ವಿಧಾನ ಪರಿಷತ್ ಎಲ್ಲೇ ಆಗಲಿ ಬಸವನಗುಡಿ ಮತದಾರರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ತಿಮ್ಮೇಗೌಡರ ಜಯಶೀಲರಾಗಿ ಮಾಡಲಿ, ಮುಂದಕ್ಕೆ ಅವರೇ ಚೆನ್ನಾಗಿರಲಿ ಅಂತ ಹೇಳಿ ನಾನು ಇವತ್ತು ಹುಟ್ಟುಹಬ್ಬದ ದಿನ ವಾಗ್ದಾನ ಮಾಡಿ ಹೋಗ್ತಾ ಇದ್ದೀನಿ.
ನಾನು ಕೇಳಿ, ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಣ್ಣಂಗೆ ಹೇಳ್ತೀನಿ, ಹಂಗೇನಾನ ಅಣ್ಣ ನನಗೆ ಆಶೀರ್ವಾದ ಮಾಡೋದಿದ್ರೆ ಮಾಡಲಿ, ಆದರೆ ಅದಕ್ಕೆ ಮೊದಲು ಅವ್ರ ಅಧಿಕಾರಕ್ಕೆ ಬರಬೇಕು. ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಯಾವ್ದಾನ ಒಂದು ಅವರ ತ್ಯಾಗನ ಸ್ವೀಕರಿಸ್ತೀವಿ.
ಇಲ್ಲ, ಅದಕ್ಕೆ ಅಧಿಕಾರ ಎರಡನೇ ಸ್ಥಾನ
ಅದುವರೆಗೂ ನಾವು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಲ್ಲ.
ಇಲ್ಲೆಲ್ಲ ಅಧಿಕಾರ ಎರಡನೇ ಸ್ಥಾನದಲ್ಲಿ ಕೊಟ್ಟಿರುವಂಥ ಜನಕ್ಕೆ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಕರ್ನಾಟಕ ಸರ್ಕಾರದಲ್ಲಿ
ತಿಮ್ಮೇಗೌಡರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್. ನಿಮಗೂ
ಕರ್ನಾಟಕ
ನಾನು ಇಲ್ಲ,
ಸ್ಥಾನಮಾನ ಬೇಕು ಅಂತ
ಕರ್ನಾಟಕ ಸರ್ಕಾರದಲ್ಲಿ ಕೇಳಿಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಅಣ್ಣಂಗೆ ಒಂದು ಸ್ಥಾನ ಬೇಕೇ ಬೇಕು ನಮಗೆ, ಅದಕ್ಕೆ ನಾವು
ಸ್ಥಾನಮಾನ ಹಣೆ ಬರ ಇದ್ರೆ ಅದಾಗ್ಬೋದು, ಬಿಡ್ಬೋದು. ಬಸವನಗುಡಿ ಕ್ಷೇತ್ರ ತಿಮ್ಮೇಗೌಡ ದಾರಿ ಹೋಗ್ತಾ ಇದ್ದೀವಿ.
ಜವರೇಗೌಡ್ರಿಗೆ ಹೆಂಗ್ ಜವರೇಗೌಡ್ರಿಗೆ ಹೆಂಗ್ ಕೊಟ್ರು ಎಮ್ ಎಲ್ ಸಿ, ಆ ಥರ ನಿಮಗೆ ಬೇಕು ಅಂತ ಅವ್ರು
ಹೋರಾಟ ಮಾಡ್ತೀವಿ. ಹಾಂ, ಯಾವುದೋ ಒಂದು ಒಳ್ಳೆ ಅಧಿಕಾರ ಬೇಕೇ ಬೇಕು.
ಅವರವರ ಹಣೆ ಅದೃಷ್ಟ, ಹೈಕಮಾಂಡ್ ಏನು ಡಿಸಿಷನ್ ತೊಗೊಳ್ತಾರೋ ಅನ್ನೋ ಬುದ್ಧವಾಗಿರ್ಬೇಕು. ನಾಳೆ ನಾನು ಕೊಟ್ಬಿಡ್ತಾರೆ ಬಿಡ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅರ್ಥ ಇದ್ರೆ ನಮ್ಮ ಹಣೆ ಬರ ಇದ್ರೆ ಅದಾಗುತ್ತೆ, ಆಗಲಿಲ್ಲ ಅಂದ್ರೆ ಹೈಕಮಾಂಡ್ ಏನು ಹೇಳ್ತೋ ಅದು ಕೇಳ್ಕೊಂಡು ಇರೋದು ನಮ್ಮ ಧರ್ಮ.
ಎಲ್ಲರಿಗೂ ನಮಸ್ತೆ. ಇವತ್ತು ತುಂಬ ಖುಷಿ ಆಗ್ತದೆ. ಏನಕ್ಕೆ ಅಂದರೆ ನಮ್ಮ ಹಿರಿಯ ಮುಖಂಡರಾದ ಬಾಗೇಗೌಡ್ರ ಅಣ್ಣಂದು ಇವತ್ತು ಹುಡ್ದಹಬ್ಬ ಇದೆ. ಇವತ್ತು ನಮ್ಮ ಬಸವನಗುಡಿ ಜನತೆ ಇವತ್ತು ಇವತ್ತೇ ಒಂಥರ ನಾ ನಮ್ಗೆ ಹಬ್ಬ ಇದ್ದಂಗೆ ಬಸವನಗುಡಿ ಜನತೆಗೆ. ಹಂಗೇನೆ ನಾವು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮ ಬಾಗೇಗೌಡರ ಮಾರ್ಗದರ್ಶನ ಮತ್ತು ನಮ್ಮ ತಿಮ್ಮೇಗೌಡರ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬರು ಬಸವನಗುಡಿಯವರು, ಏನಕ್ಕೆ ಅಂದರೆ ಎರಡು ಸಲ ನಮ್ಮ ಬಸವನಗುಡಿ ಜನತೆ ಮೋಸ ಮಾಡಿದ್ದಾರೆ. ಈ ಸಲ ಕೇಳ್ಕೊಳ್ಳೋದೇನೆಂದರೆ ಅವ್ರಿಗೆ ದಯವಿಟ್ಟು ಪ್ರತಿಯೊಬ್ಬರು ಮುಂದೆ ನಿಂತು ಎಮ್ ಎಲ್ ಸಿ ಮಾಡಿಸೋ ತನಕ ನಮ್ಮ ಬಸವನಗುಡಿ ಜನತೆ ಅವ್ರನ್ನ ಕೈ ಬಿಡಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ಅವರು ಮೋಸ ಮಾಡಿಲ್ಲ, ಓಟ್ ಹಾಕಿಲ್ಲ ಅಷ್ಟೇ.
ಹಾಂ.